Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬ್ಯಾಂಕ್ಗಳಲ್ಲಿ ಹಕ್ಕುದಾರರಿಲ್ಲದ 67,270 ಕೋಟಿ ರೂಪಾಯಿ ಠೇವಣಿ ಹಣ ಇದ್ದು, ಇವನ್ನ ಹಿಂದಿರುಗಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ವಿಶೇಷ ಅಭಿಯಾನವನ್ನ ಆರಂಭಿಸಿದೆ. ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೆ ಗ್ರಾಮೀಣ ಮತ್ತು ಅರೆ ನಗರ ಪ್ರದೇಶಗಳಲ್ಲಿ ಈ ಅಭಿಯಾನವನ್ನ ತೀವ್ರಗೊಳಿಸಲು ಎಲ್ಲ ಬ್ಯಾಂಕ್ಗಳಿಗೆ ಸೂಚನೆಯನ್ನ ನೀಡಿದೆ. 10 ವರ್ಷಗಳಿಗಿಂತ ಹೆಚ್ಚು ಕಾಲ ಯಾವುದೇ ವಹಿವಾಟು ನಡೆಸದ ಉಳಿತಾಯ ಅಥವಾ ಚಾಲ್ತಿ ಖಾತೆಗಳು, ಮೆಚುರಿಟಿ ಅವಧಿ ಮುಗಿದ್ರೂ ಹಣ ಪಡೆಯದ ಸ್ಥಿರ ಠೇವಣಿಗಳು ಮತ್ತು ವಾಪಸ್ ಪಡೆದುಕೊಳ್ಳದ ಡಿವಿಡೆಂಡ್ಗಳು ಅಥವಾ ಬಡ್ಡಿ ಹಣವನ್ನು ಹಕ್ಕುದಾರರಿಲ್ಲದ ಠೇವಣಿ ಅಂತ ವರ್ಗೀಕರಿಸಲಾಗುತ್ತೆ. ಈ ಹಣವನ್ನು ಅಂತಿಮವಾಗಿ RBI ನಿರ್ವಹಿಸುವ ಠೇವಣಿದಾರರ ಶಿಕ್ಷಣ ಮತ್ತು ಜಾಗೃತಿ ನಿಧಿಗೆ ವರ್ಗಾಯಿಸಲಾಗುತ್ತೆ. ಠೇವಣಿದಾರರು ಮತ್ತು ಅವರ ವಾರಸುದಾರರು ವಿವಿಧ ಬ್ಯಾಂಕ್ಗಳಲ್ಲಿ ತಮ್ಮ ಹಕ್ಕುದಾರರಿಲ್ಲದ ಹಣವನ್ನು ಸುಲಭವಾಗಿ ಪತ್ತೆ ಹಚ್ಚಲು ಕೇಂದ್ರೀಕೃತ ವೆಬ್ ಪೋರ್ಟಲ್ ಅಭಿವೃದ್ಧಿಪಡಿಸಲಾಗುತ್ತೆ ಅಂತ ರಿಸರ್ವ್ ಬ್ಯಾಂಕ್ ಈ ಹಿಂದೆಯೇ ಘೋಷಿಸಿತ್ತು. ಇದರ ಭಾಗವಾಗಿ ಇದೀಗ ಕಡಿಮೆ ಸಾಕ್ಷರತೆ ಇರುವ ಪ್ರದೇಶಗಳು ಹಾಗೂ ಗ್ರಾಮೀಣ ಭಾಗದ ಜನರನ್ನ ಗುರಿಯಾಗಿಸಿಕೊಂಡು ಸ್ಥಳೀಯ ಭಾಷೆಗಳಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುವಂತೆ ಬ್ಯಾಂಕ್ಗಳಿಗೆ RBI ಸೂಚನೆ ನೀಡಿದೆ. ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಹಾಗೂ ಮುದ್ರಣ ಮಾಧ್ಯಮಗಳ ಮೂಲಕ ಜಾಹೀರಾತುಗಳನ್ನು ನೀಡಿ ಖಾತೆದಾರರನ್ನ ಪತ್ತೆ ಹಚ್ಚಿ ಅವರ ಹಣವನ್ನ ಮರಳಿ ಪಡೆಯಲು ಪ್ರೋತ್ಸಾಹಿಸುವಂತೆ ವಿಶೇಷ ಸೂಚನೆಯನ್ನ ನೀಡಲಾಗಿದೆ. ಕಳೆದ ಜುಲೈನಲ್ಲಿ ಸಂಸತ್ತಿಗೆ ನೀಡಿದ ಮಾಹಿತಿಯ ಪ್ರಕಾರ ದೇಶದ ಬ್ಯಾಂಕ್ಗಳಲ್ಲಿ ಒಟ್ಟು 67,270 ಕೋಟಿ ರೂಪಾಯಿ ಮೊತ್ತದ ಠೇವಣಿಗಳಿಗೆ ಹಕ್ಕುದಾರರೇ ಇಲ್ಲ. ಸಾರ್ವಜನಿಕರು ತಮ್ಮ ಹಣವನ್ನು ಹುಡುಕಲು RBI UDGAM ಎಂಬ ಪೋರ್ಟಲ್ ಅನ್ನು ಪ್ರಾರಂಭಿಸಿದೆ. ಮಾರ್ಚ್ 4, 2024ರವರೆಗಿನ ಮಾಹಿತಿಯಂತೆ ದೇಶದ 30 ಪ್ರಮುಖ ಬ್ಯಾಂಕ್ಗಳು ಈ ಪೋರ್ಟಲ್ನಲ್ಲಿ ಭಾಗಿಯಾಗಿದ್ದು, ದೇಶದ 90%ರಷ್ಟು ಹಕ್ಕುದಾರರಿಲ್ಲದ ಠೇವಣಿಗಳು ಇದರ ವ್ಯಾಪ್ತಿಗೆ ಬರುತ್ತೆ. ರಾಜ್ಯ ಮಟ್ಟದ ಬ್ಯಾಂಕ್ ಸಮಿತಿಗಳು ಸ್ಥಳೀಯ ಮಟ್ಟದಲ್ಲಿ ವಿಶ್ಲೇಷಣೆ ನಡೆಸಲಿದ್ದು, ಕ್ಲೇಮ್ ಮಾಡದ ಠೇವಣಿಗಳ ದತ್ತಾಂಶವನ್ನು ವಯಸ್ಸು ಮತ್ತು ಇತರೆ ಭಾಗಗಳಾಗಿ ವಿಂಗಡಿಸಿ ಪರಿಶೀಲಿಸಲಿವೆ. ನಂತರ ಖಾತೆದಾರರನ್ನ ಪತ್ತೆ ಹಚ್ಚಲು ಮತ್ತು ಅವರ ಠೇವಣಿಗಳನ್ನು ಮರುಪಡೆಯಲು ಪ್ರೋತ್ಸಾಹಿಸಲು ವಿಶೇಷ ಪ್ರಯತ್ನಗಳನ್ನು ನಡೆಸಲಿವೆ.